ಕೊಪ್ಪಳ ಜಿಲ್ಲೆಯ ಕವಲೂರು ಗ್ರಾಮದಲ್ಲಿನ ಸಾರಿಗೆ ಬಸ್ ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ ಅಂತ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಕುಕನೂರಿನಿಂದ ಮುಂಡರಗಿ ಮಾರ್ಗದ ಬಸ್ ಮುಂದೆ ಧರಣಿಯನ್ನ ಕುರಿತು ವಿದ್ಯಾರ್ಥಿಗಳು ಈ ರಸ್ತೆ ತುಂಬಾ ಹದಗೆಟ್ಟಿರುವ ಹಿನ್ನೆಲೆ ಬಸ್ಗಳು ಬರ್ತಾ ಇಲ್ಲ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ. ಇಲ್ಲಿಗೆ ಸರಿಯಾಗಿ ಬಸ್ಗಳು ಬಾರದ ಹಿನ್ನೆಲೆ ನಾವು ಸರಿಯಾದ ಸಮಯಕ್ಕೆ ಶಾಲಾ ಕಾಲೇಜ್ಗಳಿಗೆ ಹೋಗೋದಕ್ಕಾಗ್ತಾ ಇಲ್ಲ. ಇಲ್ಲಿನ ಗ್ರಾಮ
ನೀವು ಕುಂತ್ಕೋಬೇಕು, ನಾನು ಬರ್ಬೇಕಷ್ಟೇ. ನೀವು ನನ್ನ ಮಾಹಿತಿ ಇಲ್ಲದೆ ನೀವು ಕುತ್ಕೊಳ್ಳೋದು ತಪ್ಪಾಗುತ್ತೆ. ಆಮೇಲೆ ನಿಮ್ಮ
ಪಂಚಾಯತ್ ಸದಸ್ಯರು, ಅಧ್ಯಕ್ಷರು ಇದೇ ರಸ್ತೆಯಲ್ಲಿ ದಿನ ಬೆಳಗಾದ್ರೆ ಮುಂಡರಗಿ, ಬನ್ನಿಕೊಪ್ಪ, ಕೊಪ್ಪಳಕ್ಕೆ ಹೋಗ್ತಾರೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಬಂದ್ರಿ ಏನು ಎಲ್ಲ ಕೇಳ್ತಾರೆ, ಮತ್ತೆ ಓಟ್ ಹಾಕ್ತಾರನ ಮತ್ತೆ ಬೈತಾರೆ.
ಪಂಚಾಯತಿಗೆ ಲೆಟರ್ ರೋಡ್ ಮಾಡಿಸ್ಬೇಕ್ರಿ, ಅದಕ್ಕ ನಾವು ಬಸ್ ಬರೋದ್ ನಿಂತೈತಿ.
ರೋಡ್ ಮಾಡ್ಸೋದ್ರ ಸಮಾನ ಕುಂತಿರೋ ಏನತ್ವ ಬಸ್ ನಿಮ್ಗೆ ಅಡ್ಡಾಡಕ್ ಬಸ್ ಇಲ್ಲ ಅಂತ ಕುಂತಿರೋ?
ರೋಡ್ ಬಸ್ ಕರೆಕ್ಟ್ ಟೈಮಿಗೆ ಬರ್ತಾವ್ರಿ ಅವು.
ಹೌದಾ?
ರೋಡ್ ಮಾಡ್ಸಾರ್ದ ಬಂದ್ ಮಾಡ್ಯಾರ್ರಿ ಅದನ್ನ ಬಸ್.
ಹೌದಾ? ನಿಮ್ಮ ಒಟ್ಟ ಅಡ್ಡಾಡಕ್ ಬಸ್ಸ ಇಲ್ಲನೇ ಈಗ?
ಹ್ಞೂನ್ರಿ, 15 ದಿನ ನಾವ್ ನಡ್ಕಂತ ಬಂದೀವ್ರಿ ಅಲ್ಲಿಂದ ಬನ್ನಿ ಕೊಪ್ಪದಾಗಿಂದ.
ಹೌದು, 12 ಕಿಲೋಮೀಟರ್.
ಬಂದ್ ಬಂದ್ ಗಾಡಿಗೆಲ್ಲ ಕೈ ಮಾಡಿ ಕೈ ಮಾಡಿ ಬರ್ತೀವ್ರಿ ನಾವು.
12 ಕಿಲೋಮೀಟರ್ ಐತೆ.
ಮನಿಗ್ ಬಂದ್ಮೇಲೆ
ಹ್ಮ್ ಹ್ಮ್
ಅದು ಒಂದ್ ದಾರಿ,
ಮನಿ ಬಂದಿಂದಾಗ ಇವ್ರು
ಮನಿಗ್ ಬಂದಿ ನಾವ್ ಪೇರೆಂಟ್ಸ್ ಜೊತೆ ಬೈಸ್ಕೊ
ಅದು ಒಂದ್ ದಾರಿ ಅದ.
ಪಾಲಕರು ಬೈತಾರ್ರಿ ನಮ್ಮನ್ನ ಹಂಗ, ಎದ್ರ ಬಂದ್ರಿ ಏನು ಎಲ್ಲ ಕೇಳ್ತಾರೆ, ಮತ್ತೆ ಓಟ್ ಹಾಕ್ತಾರನ ಮತ್ತೆ ಬೈತಾರೆ.
ಪಂಚಾಯತಿಗೆ ಲೆಟರ್ ಕೊಡಕ್ ಬಂದ್ರ ಯಾರು ಇಲ್ರಿ ಪಂಚಾಯತ್ಯಾಗ.
ಪಂಚಾಯತ್. ಹಾ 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 ಸರಿ.
ಅಧ್ಯಕ್ಷರಿಗೆ ಓಟ್ ಹಾಕಕ್ ಅಡ್ಡಾಡ್ತಾರಿ, ಏನಾರ ಮಾಡ್ಸಕ್ ಬಾ ಅಂದ್ರ ಒಬ್ರು ಪಾಲಕರು ಬರಲ್ರಿ.
ಇಲ್ಲ ಅಂದ್ರ ಅಧ್ಯಕ್ಷರು ಬಂದಿಲ್ರಿ ಹೇಳಾಕ.
ಮತ್ತೆ ಮೆಂಬರ್ ಅಧ್ಯಕ್ಷರು ಎಲ್ಲಾರು ಆಗ್ಯಾರ ಇವ್ರು.
ಪಂಚಾಯತ್ ಯಾರು ಬಂದಿಲ್ಲ, ನೀವು ಒಬ್ರು ಯಾರು
ಮತ್ತೆ ಒಂದ್ ಏನಾರ ಸತ್ತಾರಂದ್ರ ನೋಡಕ್ ಬರಲ್ರಿ ಮತ್ತೆ ಇವ್ರು.
ಏನಾಯ್ತು ಏನಿಲ್ಲ ಅಂತ ಹೇಳಿ.
ಅಲ್ಲಿ ಎಲ್ಲಾರ ದಾರಿ ಬಿದ್ನಿ ಅಂದ್ರ.
ರೋಡ್ ಮಾಡಿಸ್ಬೇಕ್ರಿ, ಅದಕ್ಕ ನಾವು ಬಸ್ ಬರೋದ್ ನಿಂತೈತಿ.
ರೋಡ್ ಮಾಡ್ಸೋದ್ರ ಸಮಾನ ಕುಂತಿರೋ ಏನತ್ವ ಬಸ್ ನಿಮ್ಗೆ ಅಡ್ಡಾಡಕ್ ಬಸ್ ಇಲ್ಲ ಅಂತ ಕುಂತಿರೋ?
ರೋಡ್ ಬಸ್ ಕರೆಕ್ಟ್ ಟೈಮಿಗೆ ಬರ್ತಾವ್ರಿ ಅವು.
ಹೌದಾ?
ರೋಡ್ ಮಾಡ್ಸಾರ್ದ ಬಂದ್ ಮಾಡ್ಯಾರ್ರಿ ಅದನ್ನ ಬಸ್.
ಹೌದು.